ನಮಸ್ಕಾರ, ಆರೋಗ್ಯವೇ ಭಾಗ್ಯ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಸಿಂಚನ. ಒತ್ತಡದ ಜೀವನ ಮತ್ತು ಬದಲಾಗ್ತಾ ಇರೋ ಜೀವನ ಶೈಲಿಯಿಂದ ಜನರಿಗೆ ನೂರಾರು ಸಮಸ್ಯೆಗಳು ಕಾಡ್ತಾನೆ ಇರುತ್ತವೆ. ಅದರಲ್ಲೂ ಇತ್ತೀಚಿನ ದಿನಗಳಲ್ಲಿ ಡಿಸ್ಕ್ ಸಮಸ್ಯೆ ಹೆಚ್ಚಾಗ್ತಾ ಇದೆ. ಇನ್ನು ಈ ಡಿಸ್ಕ್ ಸಮಸ್ಯೆ ಅಂದ್ರೇನು, ಇದು ಯಾವ ರೀತಿ ಕಾಣಿಸಿಕೊಳ್ಳುತ್ತೆ, ಈ ಸಮಸ್ಯೆ ಕಾಣಿಸಿಕೊಂಡ ಮೇಲೆ ಹೋಮಿಯೋಪತಿನಲ್ಲಿ ಚಿಕಿತ್ಸೆ ಹೇಗೆ, ನಮ್ಮ ಆಹಾರ ಪದ್ಧತಿ ಹೇಗಿರಬೇಕು, ಲೈಫ್ ಸ್ಟೈಲ್ ಮಾಡಿಫಿಕೇಶನ್ ಯಾವ ರೀತಿ ಮಾಡ್ಕೊಳ್ಬೇಕು, ಇದೆಲ್ಲದರ ಕುರಿತು ತಿಳಿಸಿಕೊಡಲು ನಮ್ಮ ಜೊತೆ ಇದ್ದಾರೆ ಹೋಮಿಯೋಕೇರ್ ಇಂಟರ್ನ್ಯಾಷನಲ್ನ ವೈದ್ಯರಾಗಿರುವಂತಹ ಡಾಕ್ಟರ್ ಸ್ನೇಹ ಅವರು. ಬನ್ನಿ, ಅವ್ರನ್ನ ಕಾರ್ಯಕ್ರಮಕ್ಕೆ welcome ಮಾಡೋಣ. Hello doctor, welcome to the show.
ನಮಸ್ತೆ.
Yes doctor, ಇನ್ನು ಇತ್ತೀಚಿನ ದಿನಗಳಲ್ಲಿ ಈ ಡಿಸ್ಕ್ ಸಮಸ್ಯೆ ಅನ್ನೋದು ತುಂಬ ಕಾಮನ್ ಆಗಿಬಿಟ್ಟಿದೆ.
ಹ್ಞೂ
ಜೊತೆಗೆ ಇದನ್ನ ಜನರು ತುಂಬ ನೆಗ್ಲೆಕ್ಟ್ ಕೂಡ ಮಾಡ್ತಾರೆ. ಒಂದು ಮಸಾಜ್ ಕೊಟ್ಟರೆ ಹೋಗುತ್ತೆ, ಅಥವಾ ಒಂದು ಎರಡು ದಿನ ರೆಸ್ಟ್ ಮಾಡಿದ್ರೆ ಹೋಗುತ್ತೆ, ಅಥವಾ ಒಂದು ಪೇನ್ ಕಿಲ್ಲರ್ ತೊಗೊಂಡ್ರೆ ಹೋಗುತ್ತೆ ಅಂತ.
ಹ್ಞೂ ಕರೆಕ್ಟ್,
ಬಹಳಷ್ಟು ಜನರಿಗೆ ಗೊತ್ತಿರಲ್ಲ ಇದು ನೆಗ್ಲೆಕ್ಟ್ ಮಾಡೋದ್ರಿಂದ ಇನ್ನು ಸಿವಿಯರ್ ಆಗಿ ಆಗ್ಬೋದು ಅಂತ.
ಹೌದು ಹೌದು.
ಮೊದಲನೇದಾಗಿ ಈ ಡಿಸ್ಕ್ ಸಮಸ್ಯೆ ಅಂದ್ರೆ ಏನು?
ಸಿ ಬೇಸಿಕಲಿ ಡಿಸ್ಕ್ ಸಮಸ್ಯೆ ಅನ್ನೋಕ್ಕಿಂತ ಮೊದಲು ಡಿಸ್ಕ್ ಅಂದರೆ ಏನು ಅನ್ನೋದು ಸ್ವಲ್ಪ ಗೊತ್ತಾಗಬೇಕಾಗತ್ತೆ. ಜ ನಮ್ಮ ಬೆನ್ನು ಹುರಿ ಏನಿದೆ ಅಥವಾ ನಮ್ಮ ಒಂದು ಬ್ಯಾಕ್ ಬೋನ್ ಏನಿದೆ, ಸೊ ಅಲ್ಲಿ ಹೆಂಗಿದೆ ಅಂದರೆ ಇಟ್ಟಿಗೆಗಳ ಥರ ನಮ್ಮ ವರ್ಟೆಬ್ರಲ್ ಕಾಲಮ್ ಇರುತ್ತೆ. ಅಂದರೆ ಬೆನ್ನು ಹುರಿಯ ಮೂಳೆಗಳು ಜೋಡಣೆ ಆಗಿದೆ. ಸೊ ಒಂದು ಮೂಳೆ ಮತ್ತೊಂದು ಮೂಳೆ ಮಧ್ಯೆ ಒಂದು ಕುಷನಿಂಗ್ ಕವರ್ ಅಥವಾ ಒಂದು ಕುಷನಿಂಗ್ ರೀತಿಯಾದಂಥ ಒಂದು ಸ್ಟ್ರಕ್ಚರ್ ಏನಿದೆ ಅದನ್ನು ನಾವು ಡಿಸ್ಕ್ ಅಂತ ಕರಿತೀವಿ. ಸೊ ಜನರಲಿ ಆ ಡಿಸ್ಕ್ದು ಹೆಂಗಿರುತ್ತೆ ಅಂದರೆ ಫಾರ್ಮೇಷನ್ನು ಹೊರಗಡೆ ಅದಕ್ಕೆ ಒಂದು ಥಿಕ್ ಶೆಲ್ ಥರ ಇರುತ್ತೆ, ಒಳಗಡೆ ಸಾಫ್ಟ್ ಒಂದು ಕಂಟೆಂಟ್ ಇರುತ್ತೆ. ಸೊ ಯಾವಾಗ ಇದೇನು ಮಾಡುತ್ತೆ, ಇದರ ಮೇನ್ ಕೆಲಸ ಬಂದುಬಿಟ್ಟು ಈಗ ಬೆನ್ನು ಹುರಿಗೆ ಯಾವ ಥರ ಇದೆ, ಬಗ್ಗಬೇಕು, ಏಳಬೇಕು, ಪೋಸ್ಚರ್ ಮೇಂಟೈನ್ ಮಾಡಬೇಕು. ಸೊ ಆ ಮೂಮೆಂಟಿಗೆ ತಕ್ಕನಂಗೆ ಪೈವೋಟ್ ಮೂಮೆಂಟ್ಸ್ ಏನಿದೆ ಅದನ್ನು ಮೇಂಟೈನ್ ಮಾಡಲಿಕ್ಕೆ ಈ ಡಿಸ್ಕ್ಗಳು ಏನಾಗುತ್ತೆ ಹೆಲ್ಪ್ ಮಾಡುತ್ತೆ, ಶಾಕ್ ಅಬ್ಸಾರ್ಪ್ಷನ್ ಮಾಡಲಿಕ್ಕೆ ಹೆಲ್ಪ್ ಆಗುತ್ತೆ, ಫ್ಲೆಕ್ಸಿಬಿಲಿಟಿ ಮೇಂಟೈನ್ ಮಾಡೋಕ್ಕೆ ಹೆಲ್ಪ್ ಆಗ್ತಾ ಇರುತ್ತೆ. ಸೊ ಕಾರಣಾಂತರಗಳಿಂದ ಜನರಲಿ ಏನಾಗುತ್ತೆ ಅಂತಂದರೆ ಏಜಿಂಗ್ ಪ್ರಾಸೆಸ್ ಅಥವಾ ಏನು wear and tear due to ನಾವೇನು ಮೂವ್ಮೆಂಟ್ ಮಾಡ್ತೀವಿ, ಹೆಂಗೆ ನಮಗೆ ಮಂಡಿಯಲ್ಲೇ ಆಗಿರ್ಬೋದು, ಬೇರೆ ಜಾಯಿಂಟ್ಸ್ಗಳಲ್ಲಿ ಆಗಿರ್ಬೋದು, ಹೇಗೆ ಸವಕಳಿ ಆಗುತ್ತೆ, ಅದೇ ಥರದಾದಂಥ ಪ್ರಾಸೆಸ್ಸು ಇಲ್ಲಿ ಈ ಒಂದು ಬ್ಯಾಕ್ ಬೋನಲ್ಲಿ ಕೂಡ ಜನರಲಿ ನಡೀತಾ ಇರುತ್ತೆ. ಬಟ್ then ಹಲವಾರು ಕಾರಣಾಂತರಗಳಿಂದ ನಮಗೇನಾಗುತ್ತೆ ಅಂತಂದರೆ ಕೆಲವೊಂದು ಸಂದರ್ಭದಲ್ಲಿ ಡಿಜನರೇಷನ್ ಮಾತ್ರ ಅಲ್ಲದೆ ಒಂದು ರೀತಿ ಈಗ ಹರ್ನಿಯೇಷನ್ ಆಗುವಂಥದ್ದು ಅಥವಾ ಅದು ಹೊಡೆಯುವಂಥದ್ದು, ಟಿಯರ್ ಆಗುವಂಥದ್ದು ಅಥವಾ ಬಲ್ಜ್ ಆಗುವಂಥದ್ದು, ಮತ್ತು ಕೆಲವೊಂದು ಸಂದರ್ಭದಲ್ಲಿ ಜಸ್ಟ್ ಸ್ಪ್ರೇನ್ ಆಗುವಂಥದ್ದು. ಸೊ ಈ ಥರನಾದಂಥ ಸಮಸ್ಯೆಗಳು ಈ ಬೆನ್ನು ಹುರಿ ಭಾಗದಲ್ಲಿ ಆಗ್ತಿರುತ್ತೆ. ಸೊ ಈ ಒಂದು ಸಮಸ್ಯೆ ಆದಾಗ ಜನರಲಿ ಎಲ್ಲರಲ್ಲೂ ಹೇಗೆ ಬೇರೆ ಸಮಸ್ಯೆಯಲ್ಲಿ ಕಾಣುತ್ತೆ ಆ ಥರ ಬ್ಯಾಕ್ ಪೇನ್ ಇದರಲ್ಲೂ ಕಾಣುತ್ತೆ. ಸೊ ಹಾಗಾಗಿ ಈ ಡಿಸ್ಕ್ ಅನ್ನೋದೇನಿದೆ ತುಂಬ ಇಂಪಾರ್ಟೆಂಟ್ ಸ್ಟ್ರಕ್ಚರ್ ಆಗುತ್ತೆ ಬ್ಯಾಕ್ ಬೋನ್ನಲ್ಲಿ. ಆ ಒಂದು ಎರಡು ಮೂಳೆಗಳ ಮಧ್ಯದ ಆ ಒಂದು ಸ್ಟ್ರಕ್ಚರ್ ಅಂತ ಏನು ಸಪೋರ್ಟಿವ್ ಸಿಸ್ಟಮ್ ಇದೆ ಅದರಲ್ಲಿ ನಡೆಯುವಂಥ ಹಲವಾರು ರೀತಿಯಾದಂಥ degeneration, tear or a fracture or anything, ಅದನ್ನು ನಾವು ಸಾಮಾನ್ಯವಾಗಿ disk problems ಅಂತ ಮೆಡಿಕಲಿ ಕರಿತೀವಿ. ಸೊ ಜನರಲಿ ಇದು ಬೆನ್ನು ಹುರಿಯ ಮಧ್ಯದಲ್ಲಿ ಇರುವಂಥ ಪ್ರತಿ ಮೂಳೆ ಮಧ್ಯದಲ್ಲಿ ಇರ್ತವೆ.
ಓಕೆ ಡಾಕ್ಟರ್, ಇನ್ನು ಈ ಸಮಸ್ಯೆಗೆ ಮುಖ್ಯವಾದ ಕಾರಣಗಳೇನು ಅಂತ?
ಹಲವಾರು ಇದೆ ಕಾರಣಗಳೀಗ. It's it's nothing but a same musculoskeletal system, ದೇಹದ ಒಂದು ಮೇನ್ ಆಕ್ಟಿವಿಟಿ ಪಾರ್ಟ್ ಆಗುತ್ತೆ. ಸೊ ಹಾಗಿದ್ದಾಗ ಏನಕ್ಕೆ ಬರುತ್ತೆ ಅನ್ನೋದ್ರ ಹಿಂದೆ ಹೆರಿಡೇಟರಿ ಪ್ರೀಡಿಸ್ಪೋಸಿಷನ್ಸು, ಅನುವಂಶೀಯ ಕಾರಣಗಳು ಇದ್ದಿರುತ್ತೆ, ಕೆಲವೊಂದು ಫ್ಯಾಮಿಲಿಯಲ್ಲಿ ರನ್ ಆಗ್ತಾ ಇರುತ್ತೆ. ಇನ್ನು ಕೆಲವೊಂದು ಕಂಡೀಷನ್ಸಲ್ಲಿ ನಾವು ನೋಡ್ತೀವಿ ಯಾರಿಗೆ ತುಂಬ ಜಾಸ್ತಿ ಬಾಡಿ ಮಾಸ್ ಇಂಡೆಕ್ಸ್ ಇದೆ, ತುಂಬ ದಪ್ಪ ಇರ್ತಾರೆ, ಯಾವುದೇ ರೀತಿಯಾದಂತಹ ಒಂದು ಆ್ಯಕ್ಟಿವಿಟಿ ಅನ್ನೋದು ಡೇ ಟು ಡೇ ಬೇಸಿಸಲ್ಲಿ ಮಾಡ್ಬೋದಾದಂಥ ಬೇಸಿಕ್ ವ್ಯಾಯಾಮಗಳನ್ನು ಮಾಡದೇ ಇರುವಂಥದ್ದು, ತುಂಬ ಹೊತ್ತು ಕೂತ್ಕೊಳ್ಳುವಂತಹ ಒಂದು ಕೆಲಸಗಳಲ್ಲಿರುವಂಥವ್ರಾಗಿರ್ಬೋದು, ನಿಂತ್ಕೊಳ್ಳುವಂಥ ಕೆಲಸಗಳಲ್ಲಿರುವಂಥವ್ರಾಗ್ಬೋದು, ತುಂಬ ಭಾರ ಎತ್ತುವಂಥ ಕೆಲಸಗಳೇನು ಮಾಡ್ತಾ ಇರ್ತಾರೆ ಅಂಥವರಲ್ಲಿ ಆಗಿರಬಹುದು. ಮತ್ತು ಹಲವಾರು ಸತಿ ನಾವು ನೋಡ್ತೀವಿ ಈ ಒಂದು ಡಿಜನರೇಟಿವ್ ಪ್ರಾಸೆಸ್ ಅನ್ನೋದು ವಿಯರ್ ಆ್ಯಂಡ್ ಟಿಯರ್ ಅಂದರೆ ದಿನ ಪ್ರತಿದಿನದ ನಮ್ಮ ರುಟೀನ್ ಹೇಗೆ ದೇಹ ಒಂದು ಏಜಿಂದ ಮತ್ತೊಂದು ಏಜಿಗೆ ಚೇಂಜ್ ಆದಾಗ ಆಗುವಂತಹ ವಿಯರ್ ಆ್ಯಂಡ್ ಟಿಯರ್ ಅನ್ನುವಂಥ ಒಂದು ಕಾರಣಗಳಿಂದ ಆಗಿರುತ್ತೆ. ಬಿಟ್ಟು ಅದ್ರ ಜೊತೆಗೆ ಕೆಲವೊಂದು ಸತಿ ಟ್ರಾಮಾ ಆಗಿರ್ಬೋದು, ಬೀಳುವಂಥದ್ದು ಆಕ್ಸಿಡೆಂಟಲ್ ಕಾರಣಗಳಾಗಿರ್ಬೋದು, ಮತ್ತು ಬೇರೆ ರೀತಿಯಾದಂಥ ಡಿಜನರೇಟಿವ್ ಡಿಸೀಸಸ್ ಏನಾದರೂ ಇದ್ದಾಗ ಕೆಲವೊಂದು ಸಂದರ್ಭದಲ್ಲಿ ಏನಾಗುತ್ತೆ, ಸ್ಪ್ರೇನ್ಸ್ ಅಥವಾ ಸ್ಟ್ರೈನ್ಸ್ ಅನ್ನೋದು ಸಹಜವಾಗಿ ನೀವು ದೈಹಿಕವಾಗಿ ಪೌಷ್ಟಿಕಾಂಶಗಳು ಕಡಿಮೆ ಇದ್ದಾಗ, ತುಂಬ ಸ್ಮೋಕಿಂಗ್, ಆಲ್ಕೋಹಾಲ್ ಹ್ಯಾಬಿಟ್ಸ್ಗಳಿದ್ದಾಗ, ಮಧುಮೇಹದ ಸಮಸ್ಯೆಗಳಿಂದ ಬಳಲ್ತಿದ್ದಾಗ, ಸೊ ಮಸ್ಕ್ಯುಲೋಸ್ಕೆಲೆಟಲ್ ಸಿಸ್ಟಮು ಸಪೋರ್ಟ್ ಇಲ್ಲ ಕರೆಕ್ಟಾಗಿ ಅಂದರೂ ಬೆನ್ನು ಹುರಿಗೆ ಪ್ರೆಷರ್ ಬರುತ್ತೆ. ಸಪೋರ್ಟಿವ್ ಅಕ್ಕಪಕ್ಕದಲ್ಲಿ ಲಿಗಾಮೆಂಟ್ಸ್ಗಳು ಕರೆಕ್ಟಾಗಿ ಸಪೋರ್ಟಿವ್ ಆಗಿಲ್ಲ, ಅವುಗಳು ಕೂಡ ಹೆಲ್ತಿ ಆಗಿಲ್ಲ ಅಂದರೂ ಕೂಡ ಬೆನ್ನು ಹುರಿ ಮೇಲೆ ಪ್ರೆಷರ್ ಬರುತ್ತೆ. ಸೊ ಏನೇ ಅವಶ್ಯಕತೆಗಿನ ಜಾಸ್ತಿ ಲೋಡ್ ಅಥವಾ ಪ್ರೆಷರ್ ಅನ್ನೋದು ನಮ್ಮ ಬ್ಯಾಕ್ ಬೋನ್ ಮೇಲೆ ಬಿದ್ದಾಗ ಸಾಮಾನ್ಯವಾಗಿ ಏನಾಗುತ್ತೆ, ಒಂದು ಹಂತದವರೆಗಿನ ಪ್ರೆಷರ್ಸನ್ನು ನಮ್ಮ ಡಿಸ್ಕ್ಗಳು, ನಮ್ಮ ಬ್ಯಾಕ್ ಬೋನು ತಡ್ಕೊಳ್ಳುತ್ತೆ. ಬಟ್ then ನೀವು ಯಾವಾಗ ಬಿಯಾಂಡ್ the limit ಕೆಲವೊಂದು ಆ್ಯಕ್ಟಿವಿಟಿಗಳು ತುಂಬ ಪ್ರೆಷರ್ಸ್ ಕೊಟ್ಟಾಗ ಏನಾಗುತ್ತೆ, ಈ ಒಂದು ಸಮಸ್ಯೆ, ಈಗ ಸ್ಲಿಪ್ ಡಿಸ್ಕ್ ಅಂತ ಹೇಳ್ತಾರೆ, herniated disk ಅಂತ ಹೇಳ್ತಾರೆ, these are nothing but out of all these kind of ಏನು ಮ್ಯಾಕ್ಸಿಮಮ್ ಪಾಸಿಬಲ್ ರೀಸನ್ಸ್ ಇರುತ್ತೆ.
ಓಕೆ ಡಾಕ್ಟರ್, ಇನ್ನು ಈ ಸಮಸ್ಯೆ ಇದೆ ಅಂತ ಪತ್ತೆ ಹಚ್ಚೋದು ಹೇಗೆ, ಲಕ್ಷಣಗಳು ನೋಡೋದಾದ್ರೆ?
So basically major of the times ಹೆಂಗಾಗಿದೆ ಅಂತಂದರೆ, ನಾನು ಹೇಳ್ದಂಗೆ ಏಜಿಂಗ್ ಪ್ರಾಸೆಸ್ಸಲ್ಲಿ ಸಾಮಾನ್ಯವಾಗಿ ಡಿಸ್ಕ್ ಪೇನು ಅಥವಾ ಡಿಹೈಡ್ರೇಷನ್ಸು ಆ ಥರದ್ದು ಜನರಲಿ ಡಿಜನರೇಷನ್ ಸ್ವಲ್ಪ ಮಟ್ಟಿಗೆ commonly age wise age wise ನಡೀತಾ ಇರುತ್ತೆ. ಎಲ್ಲ ಸಂದರ್ಭದಲ್ಲೂ ಪೇ ಅಲ್ಲಿ ನಿಮ್ಗೆ ಯಾವುದೇ ಲಕ್ಷಣಗಳು ಇರುತ್ತೆ ಅಂತ ಹೇಳಿಕ್ಕೆ ಬರಲ್ಲ. ಬಟ್ ಯಾವಾಗ ನಾವು ಈಗ ಡಿಸ್ಕ್ ಬರುವಂಥ ಪ್ರಾಬ್ಲಮ್ಸ್ಗಳಲ್ಲಿ ಕಾಮನ್ಲಿ ನೋಡೋವಂಥದ್ದು ಯಾವ್ಯಾವುದು ಅಂತಂದರೆ, one is a herniated disc ಅಥವಾ ಸ್ಲಿಪ್ ಡಿಸ್ಕ್ ಅಂತ ಹೇಳ್ತೀವಿ. ಸೆಕೆಂಡ್ is disc bulge ಆದಂಥ ಸಂದರ್ಭದಲ್ಲಿ, ಇನ್ನೊಂದು ಕೆಲ ಸಂದರ್ಭಗಳಲ್ಲಿ ಬರುತ್ತೆ ಡಿಸ್ಕ್ ಸಂಪೂರ್ಣವಾಗಿ ರಪ್ಚರ್ ಆಗಿ ಹೋಗುವಂಥದ್ದು. ಈ ಮೂರು ಏನಿದೆ ಸಂದರ್ಭಗಳು ತುಂಬ ಏನಾಗುತ್ತೆ ಕಾಂಪ್ಲಿಕೇಶನ್ಸ್ ಆಗುವಂಥದ್ದು ಮತ್ತು ತುಂಬ ನೋವುಗಳು ಅಥವಾ ಸಿಮ್ಟಮ್ಸ್ಗಳನ್ನ ಕೊಡ್ಲಿಕ್ಕೆ ಕಾರಣ ಆಗುತ್ತೆ. ಸೊ ಹಾಗಿದ್ದಾಗ ಮೇನ್ ಲಕ್ಷಣ back pain. So back pain ಹಾಗಾದಾಗ ಬರೀ ಡಿಸ್ಕ್ problem ಆದಾಗಲೇ ಬರುತ್ತಾ? ಆ ಥರ ಅಲ್ಲ, ಬಟ್ ಜನರಲಿ ಇದು ಒಂದು ಲಕ್ಷಣವಾಗಿರುತ್ತೆ. ಜೊತೆಗೆ because ಈ ಬೆನ್ನು ಹುರಿಯ ಮಧ್ಯದಲ್ಲಿ ನಮ್ಮ ನರವ್ಯೂಹ ಕೂಡ ಪಾಸ್ ಆಗುತ್ತೆ. ಯಾವಾಗ ಡಿಸ್ಕ್ ರಪ್ಚರ್ ಅಥವಾ ಬಲ್ಜ್ ಆ ಥರ ಅಥವಾ ಸ್ಪ್ರೈನ್ ಏನೇ ಒಂದು ಸಂದರ್ಭ ಆದಾಗ ಏನಾಗುತ್ತೆ, ಪಕ್ಕದಲ್ಲಿ ಪಾಸ್ ಆಗುವಂತಹ ನರ್ವ್ ಪಾಸ್ ಏನು ಇರ್ತದೆ, ನರಗಳು ಏನು ಪಾಸ್ ಆಗ್ತಿರುತ್ತೆ, ಅದಕ್ಕೆ ಮೇನ್ ಕಂಪ್ರೆಷನ್ ಸಿಚುವೇಶನ್ಸ್ ಆದಾಗ ನಿಮಗೇನಾಗುತ್ತೆ, ಕಾಲು ಎಳ್ದಂಗೆ ಆಗುತ್ತೆ ಅಂತ ಹೇಳ್ತಿರ್ತಾರೆ ಒಬ್ಬೊಬ್ರು, ಸೊಂಟದ ಹತ್ರ ಉರಿ ಬಂದಂಗೆ ಆಗುತ್ತೆ, ಕೂತ್ಕೊಂಡ್ರೆ ನಿಂತ್ಕೊಂಡ್ರೆ ಸಡನ್ ಶಾಕ್ ಕೊಟ್ಟಂಗೆ ಆಗುತ್ತೆ, ಅಥವಾ ಸುಮ್ಮನೆ ಅಲ್ಲಿಗಲ್ಲಿಗೆ ಬಗ್ಗುವಾಗ ಏಳುವಾಗೆಲ್ಲ ನನಗೆ ಪೋಸ್ಚರ್ ಇಶ್ಯೂಸ್ ಆಗುತ್ತೆ, ಫ್ಲೆಕ್ಸಿಬಲ್ ಆಗಿ ಮೂವ್ ಮಾಡೋಕ್ಕಾಗಲ್ಲ, ನೋವು ತುಂಬ ಕಾಣಿಸ್ಕೊಳ್ತಾ ಇರುತ್ತೆ, ಸೊ ಕೋಆರ್ಡಿನೇಷನ್ಸ್ ಆಗಲ್ಲ, ನಿಂತ್ಕೊಳ್ಳುವಾಗ ನಡೆಯುವಾಗೆಲ್ಲ ತುಂಬ ಡಿಸ್ಕಂಫರ್ಟ್ ಅನಿಸುತ್ತೆ. ಇವೆಲ್ಲ ಸಾಮಾನ್ಯವಾಗಿ ನಿಮ್ಗೆ ಯಾವಾಗ ಡಿಸ್ಕ್ ರಿಲೇಟೆಡ್ ಸಮಸ್ಯೆಗಳಾದಾಗ ಪ್ಲಸ್ ಅಸೋಸಿಯೇಟೆಡ್ ಅಕ್ಕಪಕ್ಕದ ನರಗಳಲ್ಲಿ ಯಾವಾಗ ನಿಮಗೆ ಕಂಪ್ರೆಷನ್ ಅಥವಾ ಆ ಥರದ್ದು ಒಂದು ಇರಿಟೇಷನ್ ನರಕ್ಕಾದಾಗ ಏನಾಗುತ್ತೆ ಕಾಣುತ್ತೆ. ಸೊ ಕ್ಲಾಸಿಕಲಿ ನಾವು ನೋಡ್ತೀವಿ ಸಯಾಟಿಕಾ ಅನ್ನುವಂತಹ ಒಂದು ಪೇಯ್ನು. ಸಾಮಾನ್ಯ ನಿಮ್ಗೆ ಏನಾಗುತ್ತೆ, ಒಂದು ಕೆಳ ಬೆನ್ನು ಹುರಿಯ ಕೆಳಭಾಗದಲ್ಲಿ ಏನು ನಾವು ಲಂಬಾರ್ ಅಂತ ಹೇಳ್ತೀವಿ, ಸೊಂಟದ ಹತ್ತಿರದಿಂದ ಇರುವಂಥ ನರವಿರುವುದರಿಂದ ಮತ್ತು ಕಾಲು ಫುಲ್ವರೆಗೂ ಒಂದು ನರ ಇರುತ್ತೆ. ಆ ನರಕ್ಕೆ ಸಾಮಾನ್ಯವಾಗಿ ಡಿಸ್ಕ್ ಪ್ರಾಬ್ಲಮ್ಸ್ಗಳಾದಾಗ ನೆಕ್ಸ್ಟ್ ಅಸೋಸಿಯೇಟೆಡ್ ಸಮಸ್ಯೆಯಾಗಿ ಸಯಾಟಿಕಾ ಪ್ರಾಬ್ಲಮ್ಸನ್ನು ತುಂಬ ಜನ ನಾವು ಫೇಸ್ ಮಾಡ್ತಾರೆ. ಅಲ್ಲಿ ಸಾಮಾನ್ಯ ಹೆಂಗಿರುತ್ತೆ ಅಂದರೆ ಕಾಲು ಮೇಲಿಂದ ಕೆಳಗವರೆಗೂ ನೋವು ಎಳಿತಾ ಇರುತ್ತೆ, ಕರೆಂಟ್ ಶಾಕ್ ಕೊಟ್ಟಂಗೆ ಆಗುತ್ತೆ, ತಡ್ಕೊಳಕ್ಕಾಗಲ್ಲ, ನಿಂತ್ಕೊಳ್ಳೋಕ್ಕಾಗೋದಿಲ್ಲ, ಕೋಆರ್ಡಿನೇಷನ್ಸ್ ಅನಿಸಲ್ಲ. So these these are all the common set of symptom generally ಏನಾದರೂ ಡಿಸ್ಕ್ problem ಆಗಿದೆಯಾ ಅನ್ನುವಂಥ ಒಂದು ಇಂಡಿಕೇಷನ್ಸ್ ಕೊಡಲಿಕ್ಕೆ ಕಾರಣಗಳಾಗ್ತವೆ.
ಓಕೆ ಡಾಕ್ಟರ್, ಇನ್ನು ಈ ಸಮಸ್ಯೆ ಯಾವ ಏಜ್ ಗ್ರೂಪ್ನವರಲ್ಲಿ ಅತಿ ಹೆಚ್ಚಾಗಿ ಕಾಣಿಸುತ್ತೆ ಅಂತ?
ಸಿ ಬೇಸಿಕಲಿ ಟೆಂಡೆನ್ಸೀಸ್ ಅನ್ನೋದು ಏಜಿಂಗ್ ಪ್ರಾಸೆಸ್ಸಲ್ಲಿ ಸಾಮಾನ್ಯ ನಮ್ಮ ದೇಹದಲ್ಲಿ ಬರುವ ಕಾಯಿಲೆಗಳಲ್ಲಿ ಮೇಜರ್ ಪ್ರಾಸೆಸ್ ನಾನು ಹೇಳ್ದಂಗೆ ageing factor, wear and tear ಅಂತ ಬಂದಾಗ ನೋಡೋದಾದರೆ post forties or fifties generally prone to ಇರ್ತಾರೆ. ಬಟ್ then ಇತ್ತೀಚಿನ ದಿನದಲ್ಲಿ ಬೇರೆ ಕಾರಣಗಳು ನಾವು ಹೇಳ್ತೀವಿ, ತುಂಬ ದಪ್ಪ ಇದ್ದರೆ, ಬೇರೆ ಆರೋಗ್ಯ ಸಮಸ್ಯೆಗಳಿದ್ದರೆ, ಇಂಜುರಿ ಆಕ್ಸಿಡೆಂಟ್ಸ್ಗಳಾದಾಗ ಅರ್ಲಿ ಏಜಸಲ್ಲಿ ಕೂಡ ಇದು ಕಂಡು ಬರ್ತಾ ಇದೆ. ಸೊ ಮೇಜರ್ಲಿ ನಾವು ನೋಡ್ತಾ ಇರೋದು ಟ್ವೆಂಟಿ ಪ್ಲಸ್ಸಿಂದ ನಿಮಗೆ ಅಬೋವ್ the forty any ಪರ್ಸನಲ್ಲಿ ಕೂಡ ಫೀಮೇಲ್ಸ್ ಆಗಲಿ ಮೇಲ್ಸ್ ಆಗಲಿ ಇಬ್ಬರಲ್ಲೂ ನಾವು ಈಕ್ವಲಿ ಈ ಸಮಸ್ಯೆಯನ್ನು ನೋಡ್ತಾ ಇದ್ದೀವಿ ಕ್ಲಿನಿಕಲಿ. ಸೊ ಹಾಗಾಗಿ ಮುಂಚೆಗಿಂತ ಇತ್ತೀಚೆಗೆ ಅರ್ಲಿ ಏಜಸಲ್ಲಿ ಕೂಡ ಈ ಸಮಸ್ಯೆ ನೋಡಬಹುದು. ಯಾ
ಓಕೆ ಡಾಕ್ಟರ್, ಇನ್ನು ಈ ಸಮಸ್ಯೆ ಆಕ್ಯುಪೇಷನ್ಸಿಂದ ಕೂಡ ಬರುತ್ತಾ ಏನು ಅಂತ?
ಹೌದು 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 ಹೌದು
ಈಗ ಕೆಲವರು ಸೆಕ್ಯೂರಿಟಿ ಗಾರ್ಡ್ ತುಂಬ ಹೊತ್ತು ನಿಂತ್ಕೊಳ್ತಿರ್ತಾರೆ, ಈ ಕಟ್ಟಡ ಕೆಲಸ ಮಾಡುವಂಥವ್ರು ಭಾರ ಎತ್ತುತ್ತಿರ್ತಾರೆ, ಸೊ ಅದ್ರ ಬಗ್ಗೆ.
ಹೌದು ಹೌದು ಸಿ ನಾನು ಆಗಲೇ ಹೇಳಿದೆ, ಕಾರಣಗಳಲ್ಲಿ ಒಂದು ಬಂದುಬಿಟ್ಟು ನೀವು ತುಂಬ ಹೊತ್ತು ಕೆಲವೊಂದು ಕೂತ್ಕೊಂಡು ಕೆಲಸ ಮಾಡುವಂಥವ್ರು ಇರ್ತಾರೆ, ಟೆಲಿಕಾಲರ್ಸ್ ಆಗಿರಬಹುದು, ಹಲವಾರು ಪ್ರೊಫೆಷನ್ಸ್ಗಳು ತುಂಬ ಹೊತ್ತು ಕೂತ್ಕೊಳ್ಳುವಂಥ ಒಂದು ಸಿಚುವೇಶನ್ಸ್ ಇರುತ್ತೆ. ಜನರಲಿ ಬರೀ ಕೂತ್ಕೊಳ್ಳೋದ್ರಿಂದ ಬರೀ ಡಿಸ್ಕ್ ಮೇಲೆ ಆಗಿರ್ಬೋದು, ಬ್ಯಾಕ್ ಬೋನ್ ಮೇಲೆ ಆಗಿರ್ಬೋದು. ಈಗ ಡಿಸ್ಕ್ ಅನ್ನುವಂಥದ್ದು ಎಲ್ಲೂ ನಿಮ್ಗೆ ಕಂಡು ಸಮಸ್ಯೆ, because ಬೆನ್ನು ಹುರಿ ಕತ್ತಿನಿಂದ ಹಿಡಿದು ನಿಮ್ಮ ಟೇಲ್ ಬೋನ್ವರೆಗೂ ಇರುತ್ತೆ. ಸೊ ಕ cervical spondylosis, cervical disc bulges ಅಂತ ಹೇಳ್ತೀವಿ. ಈಗ ಜನರಲಿ ತಲೆ ಮೇಲೆ ಭಾರ ಹೊತ್ಕೊಳ್ಳೋಂಥವ್ರು ಇರ್ತಾರೆ. ರೈತರಲ್ಲಿ ನಾವು ಇತ್ತೀಚೆಗೆ ಬ್ಯಾಕ್ ಪೇನ್ನ ಸಮಸ್ಯೆಗಳನ್ನ ಜಾಸ್ತಿ ನೋಡ್ತಾ ಇದ್ದೀವಿ. ಈ ಕೂಲಿ ಕೆಲಸ ಮಾಡುವಂಥ ಹೆಣ್ಮಕ್ಳಲ್ಲಾಗಿರಬಹುದು, ಆಮೇಲೆ ತುಂಬ ಹೊತ್ತು ನಿಂತ್ಕೊಂಡು ಕೆಲಸ ಮಾಡುವಂತಹ ಲೆಕ್ಚರರ್ಸ್ ಆಗಿರ್ಬೋದು, ಟ್ರಾಫಿಕ್ ಪೊಲೀಸ್ಗಳಾಗಿರ್ಬೋದು, ಪೇಂಟರ್ಸ್ಗಳಲ್ಲಾಗಿರಬಹುದು, ಪವರ್ ಲೂಮ್ ಅಲ್ಲಿ ಕೆಲಸ ಮಾಡುವಂಥವರು, ಇಂಥವರಲ್ಲಿ ಸಾಮಾನ್ಯ ಡ್ರೈವಿಂಗ್ ಮಾಡುವಂಥವರಲ್ಲಿ, ತುಂಬ ಹೆವಿ ವೆಹಿಕಲ್ಸ್ಗಳನ್ನು ಡ್ರೈವ್ ಮಾಡೋರಲ್ಲಿ, ಸೋಲ್ಜರ್ಸಲ್ಲಿ ಸಾಮಾನ್ಯವಾಗಿ ನಾವು because ಅವರು ತುಂಬ ಹೆವಿ ಬೂಟ್ಸ್ನ ಯೂಸ್ ಮಾಡ್ತಾರೆ, ವೆಪನ್ಸ್ಗಳನ್ನ ಇದು ಮಾಡ್ತಾರೆ, ಅವರಿಗೆ ಪ್ರಾಪರ್ ರೆಸ್ಟ್ ಇರಲ್ಲ, ರಿಲ್ಯಾಕ್ಸೇಷನ್ ಇರಲ್ಲ.
ಹೆವಿ ವೇಟ್, ಹೌದು.
ಸೊ ಜನರಲಿ ಈ ಥರದ ಏನು ಕೆಲಸಗಳಿದೆ, ಯಾವೆಲ್ಲ ಕೆಲಸಗಳಲ್ಲಿ ನಿಮಗೇನು ಭಾರ ಎತ್ತುವಂಥ ಅವಶ್ಯಕತೆ ಇದೆ, ತುಂಬ ಹೊತ್ತು ಕೂತ್ಕೊಂಡು ಒಂದೇ ಪೋಸ್ಚರಲ್ಲಿ ಇರಬೇಕಾದ ಅವಶ್ಯಕತೆ ಇದೆ ಅಂತ ಎಲ್ಲ ಪ್ರ ಆಕ್ಯುಪೇಷನ್ಸಲ್ಲೂ ಏನಾಗುತ್ತೆ ಅಂದರೆ ದೇಹದ ಮೇಲೆ ಅವಶ್ಯಕತೆಗಿಂತ ಜಾಸ್ತಿ ಪ್ರೆಷರ್. ಯಾಕಂದರೆ ನಮ್ಮ ದೇಹದ ಪ್ರತಿ ಜಾಯಿಂಟ್ಗೂ ಒಂದು ಆಪ್ಟಿಮಲ್ ಫಂಕ್ಷನಲ್ ಪೊಸಿಷನ್ ಇರುತ್ತೆ. ಈ ಜಾಯಿಂಟ್ನ ನೀವು ಇಷ್ಟೇ ಹೊತ್ತು ಪ್ರೆಷರ್ ಹಾಕ್ಬೋದು, ಇಷ್ಟೇ ನೀವು ಅದನ್ನು ಟೇಮ್ ಮಾಡ್ಬೋದು, ಇಷ್ಟೇ ಮೂವ್ ಮಾಡ್ಬೋದು. ವೆನ್ ಅದಕ್ಕೆ ಓವರ್ ಬರ್ಡನ್ ಆದಾಗ, ಓವರ್ ಪ್ರೆಷರ್ಸ್ ಆದಾಗ ಏನಾಗುತ್ತೆ ಅಂತಂದರೆ, ಸಹಜವಾಗಿ ಅದರಲ್ಲಿ ಕಾಣುವಂಥ ಚೇಂಜಸ್ಸಲ್ಲಿ ಒಂದು ಊತ ಬರ್ಬೋದು, ಸಿಂಪಲ್ ಸ್ಪ್ರೇನ್ ಆಗಬಹುದು. ತುಂಬ ಜನ ನೋಡ್ತೀವಿ, ಏನೋ ಮಾಡ್ತಾ ಮಾಡ್ತಾ ನಾನು ಹಿಂಗೆ ಎತ್ತಕ್ಕೆ ಹೋದೆ ಒಂಥರ ಚಳ್ಕಂತ ಸೌಂಡ್ ಬಂತು, ನನಗೆ ಅವಾಗಿಂದ ನೋವು ಬರ್ತಾ ಇದೆ, ನೋವು ಏನು ಮಾಡಿದ್ರು ಕಡಿಮೆ ಆಗ್ತಾನೇ ಇಲ್ಲ.
ಹೌದು.
ಸೊ ಅದು ಸಪೋರ್ಟಿವ್ ಸಿಸ್ಟಮ್, because ನಮ್ಮ ಬೆನ್ನು ಹುರಿಗೆ ಸಪೋರ್ಟಿವ್ ಆಗಿ ಹಲವಾರು ಮಸಲ್ಸ್ ಇದೆ, ಲಿಗಾಮೆಂಟ್ಸ್ ಇದೆ, ಮತ್ತು ಹಲವಾರು ರೀತಿಯಾದ ನರವ್ಯೂಹಗಳು ಪಾಸ್ ಆಗ್ತಾ ಇರುತ್ತೆ. ಹಾಗಿದ್ದಾಗ ಏನಾಗುತ್ತೆ, ನಿಮ್ಮದು ಓವರಾಲ್ ಬಾಡಿ ನ್ಯೂಟ್ರಿಷನಲ್ಲಿ ಈಗ ನಾವು ದೇಹದಲ್ಲಿ ತಗೊಳ್ಳುವಂಥ ಆಹಾರದಲ್ಲಿ ಹಲವಾರು ಅಂಶಗಳು, ಈಗ ಕ್ಯಾಲ್ಶಿಯಂ ಇದ್ದಿರ್ಬೋದು, B twelve vitamin B twelve ಆಗಿರ್ಬೋದು, ಡಿ ವಿಟಮಿನ್ಸ್ಗಳಾಗಿರ್ಬೋದು, ಮ್ಯಾಗ್ನೇಷಿಯಮ್ ಆಗಿರ್ಬೋದು, ಜಿಂಕ್ ಆಗಿರ್ಬೋದು, ಎಲೆಕ್ಟ್ರೋಲೈಟ್ಸ್ಗಳಾಗಿರ್ಬೋದು, ಪ್ರತಿಯೊಂದು ನಮ್ಮ ದೇಹಕ್ಕೆ ಏನಾಗುತ್ತೆ, ಸಪೋರ್ಟಿವ್ ಸ್ಟ್ರಕ್ಚರ್ಸ್ ಏನು ಸಾಫ್ಟ್ ಟಿಶ್ಯೂ ಏನಿದೆ, ಕನೆಕ್ಟಿವ್ ಟಿಶ್ಯೂಸ್ಗಳೇನಿರ್ತವೆ, ಅವುಗಳನ್ನು ಒಂದು ಹೆಲ್ತಿ ಫ್ಲೆಕ್ಸಿಬಲ್ ಮೇಂಟೈನ್ ಮಾಡೋಕ್ಕೆ ಅನುಕೂಲವಾಗಿರ್ತವೆ. ಯಾರಲ್ಲಿ ಕಂಟಿನ್ಯೂಸ್ಲಿ ಸಸ್ಟೈನ್ಡ್ ಲೋ ಕ್ಯಾಲ್ಶಿಯಮ್ಸ್ ಇದೆ, ಯಾರಲ್ಲಿ continued sustained low vitamin B ಟ್ವೆಲ್ಸ್ಗಳಿದೆ, ಅಂಥವರಲ್ಲಿ ಸಾಮಾನ್ಯವಾಗಿ ಮೆಸ್ಕ್ಯುಲೋಸ್ಕೆಲೆಟಲ್ ಸಿಸ್ಟಮಲ್ಲಿ ಸಣ್ಣ ಪುಟ್ಟ ಪ್ರಮಾಣದ ಪೇನು, ಸ್ಪ್ರೇನು, ತಿರ್ಗಾ ತಿರ್ಗಾ ಉಳ್ಕೋದು, ಊತ ಬರೋದು, ನೋವು ಕಾಣೋದು, ಸ್ವಲ್ಪ ಆ್ಯಕ್ಟಿವಿಟಿ ಅಥವಾ ಸ್ವಲ್ಪ ಎಕ್ಸರ್ಷನ್ ಆದರೂ ಅವರಲ್ಲಿ ನೋವು ಕಾಣ್ತಾ ಇರುತ್ತೆ. ಈಕ್ವಲಿ ನಿಮಗೆ ಬೆನ್ನು ಹುರಿಯ ಸಂಬಂಧಪಟ್ಟದಂಥ ಸಮಸ್ಯೆಗಳಲ್ಲಿ ಈ ಎಲ್ಲ ಅಂಶಗಳು ಕೂಡ ಕಾರಣ ಆಗ್ತವೆ. ನೀವು ಸಿಂಪಲ್ ನೀರು ಸರಿಯಾಗಿ ಕುಡಿತಿಲ್ಲ ಅಂತಂದರೂ ಅದರಿಂದನೂ ನಿಮ್ಮ ದೇಹದ ಮಸ್ಕ್ಯುಲೋ ಸ್ಕೆಲೆಟಲ್ ಸಿಸ್ಟಮಲ್ಲಿ ಪ್ರಾಪರಾಗಿ ಕಾಂಟ್ರಾಕ್ಷನ್ ರಿಲ್ಯಾಕ್ಸೇಷನ್ ಇರುವುದಿಲ್ಲ. ಮತ್ತು ಡಿಸ್ಕ್ ಡಿಹೈಡ್ರೇಷನ್ ಅನ್ನೊಂದು ಸಹಜವಾಗಿ ಕಾಣುವಂಥ ಒಂದು ಸಮಸ್ಯೆ. ಸೊ ಹಾಗಾಗಿ ಇವನ್ ನ್ಯೂಟ್ರಿಷನಲ್ಲಿ ಕನ್ಸ್ಟಂಟ್ ಡೆಫಿಷಿಯಂಟ್ ಇರುವಂಥವರಲ್ಲೂ ಕೂಡ ಏನಾಗುತ್ತೆ, ಈ ಡಿಸ್ಕಿಗೆ ಸಂಬಂಧಪಟ್ಟಂಥ ಪ್ರಾಬ್ಲಮ್ಗಳನ್ನ ನಾವು ನೋಡ್ತೀವಿ.
ಎಸ್ ಡಾಕ್ಟರ್, ನಾವು ಆಗಲೇ ಮಾತಾಡ್ತಾ ಇದ್ವಿ ಡಿಸ್ಕ್ ಸಮಸ್ಯೆಯ ಬಗ್ಗೆ.
ಹ್ಞೂ ಹ್ಞೂ
ಇನ್ನು ಬಹಳಷ್ಟು ಜನ ಈ ಡಿಸ್ಕ್ ಸಮಸ್ಯೆ ಅಂದರೆ ಆಪರೇಷನ್ ಮೊರೆ ಹೋಗ್ತಾರೆ, ಅಥವಾ ಇನ್ನೂ ಕೆಲವರು ಆಪರೇಷನ್ ಮಾಡಿಸ್ಕೊಳ್ಬೇಕಾಗತ್ತೆ ಅಂತ ಕನ್ಸಲ್ಟೇ ಮಾಡಲ್ಲ ಡಾಕ್ಟರ್ಸ್ನ.
ಹ್ಞೂ ಹೌದು ಹೌದು.
ಸೊ ಈ ಸಮಸ್ಯೆಗೆ ಸರಿಯಾದ ಟೈಮ್ನಲ್ಲಿ ಟ್ರೀಟ್ಮೆಂಟ್ ತಗೊಳ್ದಲೇ ಇದ್ದರೆ ಏನೆಲ್ಲ ಕಾಂಪ್ಲಿಕೇಶನ್ಸ್ ಆಗುತ್ತೆ ಅಂತ?
ಹ್ಞೂ ಸಿ ಬೇಸಿಕಲಿ ನಾನು ಹೇಳಿದೆ, ಈಗ ಡಿಸ್ಕ್ ಅನ್ನೋ ಅಂಥದ್ದು ಆ ಲೋಕೆ ಲೋಕಲಿ ಅಲ್ಲಿ ಆ ಜಾಗದಲ್ಲಿ, ಈಗ ಅದು ಕತ್ತಿನ ಭಾಗದಲ್ಲಿ ನಾವು ಸರ್ವೈಕಲ್ ರೀಜನಲ್ಲಿ ನೋಡ್ತೀವಿ, ತೊರಾಸಿಕ್ ಅಂದರೆ ಮೇಲ್ಭಾಗದ ಬೆನ್ನಿನಲ್ಲಿ ನೋಡ್ಬೋದು, ಲೋವರ್ ಪಾರ್ಟ್ ಆಫ್ the ಏನು ಬ್ಯಾಕು, ಸೊ ಲಂಬಾರ್ ಅಂತ ಹೇಳ್ತೀವಿ, ಸೊಂಟದ ಹತ್ರ. ಸೊ ಈ ಯಾವುದೇ ಮೂ ಜಾಗದಲ್ಲೂ ಕೂಡ ನಿಮ್ಗೆ ಏನಾಗ್ಬೋದು, ಡಿಸ್ಕ್ನ ಸಮಸ್ಯೆ ಅನ್ನೋದು ಆಗಿರ್ಬೋದು. ನಾನು ಹೇಳಿದೆ ಕೆಲವೊಂದು ಸಂದರ್ಭದಲ್ಲಿ ಡಿಜನರೇಷನ್ಸು, ಸಣ್ಣ ಪ್ರಮಾಣದ ಡಿಹೈಡ್ರೇಷನ್ಸು, ಸ್ಪ್ರೇನ್ಸು, ಇನ್ಫ್ಲಮೇಷನ್ಸು ಅಲ್ಲಿ ಇಲ್ಲಿ ಸ್ವಲ್ಪ ಮಟ್ಟಿಗೆ ಸಹಜವಾಗಿ ಡೇ ಟು ಡೇ ಬೇಸಿಸಲ್ಲಿ ಕಾಣ್ತಿರುತ್ತೆ. ಮಿನಿಮಲ್ ಡಿಸ್ಕ್ ಬಲ್ಜಸ್ಗಳಿದ್ರೆ ಕೆಲವೊಮ್ಮೆ ರೆಕ್ಟಿಫೈ ಆಗಿರುತ್ತೆ. But major of the times ನಿಮ್ಗೆ ಆಲ್ರೆಡಿ ನಿಮಗೆ ಲಕ್ಷಣಗಳು ಬರ್ತಾ ಇದೆ. ನಾನು ಹೇಳಿದೆ ಪೇನ್ನ ಜೊತೆ ಜೊತೆಗೆ ನಮ್ನೆಸ್ ಇರುತ್ತೆ, ಉರಿ ಥರ ಆಗುತ್ತೆ, ಶ ಕರೆಂಟ್ ಶಾಕ್ ಕೊಟ್ಟಂಗೆ ಆಗುತ್ತೆ. ಅದು ಕೆಲವೊಂದು ಸಂದರ್ಭದಲ್ಲಿ ಕತ್ತಿನ ಭಾಗದಲ್ಲಿ ಆಗಿದೆ ಅಂತಂದರೆ ನಿಮ್ಗೆ ಸಾಮಾನ್ಯ ಏನಾಗ್ತಿರುತ್ತೆ, ಕೈಗೆಲ್ಲ ನಿಮಗೆ ನೋವು ಹರಡುವಂಥದ್ದು, ಕೈಗೆಲ್ಲ ನಮ್ನೆಸ್ ಬರುವಂಥದ್ದು, ಕೆಲವೊಂದು ಸಂದರ್ಭದಲ್ಲಿ ಹೆಡ್ ಏಕ್ ಬರುತ್ತೆ, ಹೆಡ್ ಪೇನ್ಸ್ಗಳು ಜಾಸ್ತಿ ಇರುತ್ತೆ, ಗಿಡಿನೆಸ್ ಸೆನ್ಸೇಷನ್ಸ್ ಇರುತ್ತೆ.
ಕೆ ಸೊಂಟದ ಭಾಗದಲ್ಲಿ ಆಗಿದೆ ಅಂತ ಸಂದರ್ಭದಲ್ಲಿ ಏನಾಗುತ್ತೆ, ಕಾಲಿಗೆ ನಾನು ಆಗಲೇ ಹೇಳಿದೆ ಸಯಾಟಿಕಾ ಅನ್ನುವಂಥ ಸಮಸ್ಯೆ, ನರಕ್ಕೆ ತುಂಬ ಕಂಪ್ರೆಷನ್ ಆಯಿತು. ಕೆಲವೊಂದು ಸತಿ ಏನಾಗುತ್ತೆ, ನರದ ಇರಿಟೇಷನ್ ಎಕ್ಸ್ಟ್ರೀಮ್ ಆದಾಗ ಆ ಪಾರ್ಟ್ ಆಫ್ the ಬಾಡಿಯಲ್ಲಿ ನೀವು ಒಂದು ನರಗಳ ವೀಕ್ನೆಸ್ಸಿಂದ ಪೇನ್ ಆಗ್ಬೋದು, ನಮ್ನೆಸ್ ಬರ್ಬೋದು, ಅತಿ ತೀವ್ರವಾಗಿರ್ಬೋದು, ಅಟ್ ಟೈಮ್ಸ್ ಪ್ಯಾರಾಸಿಸ್ ಅಂತೀವಿ, ಮೂವ್ಮೆಂಟ್ಗಳಿಗೆ ಸಮಸ್ಯೆ ಆಗುವಂಥದ್ದು, ಅತಿಯಾದ ಕಂಪ್ರೆಷನ್ಸ್ ಆದಾಗ ಕೋಆರ್ಡಿನೇಷನ್ಸ್ ಆಗದೆ ಇರುವಂಥದ್ದು.
ಹ್ಮ್ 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 ಹ್ಮ್
ಸೊ ಅಂಥ ಸಮಸ್ಯೆಗಳಾಗ್ತವೆ. ಸೊ ಹಾಗಿದ್ದಾಗ ಅದನ್ನು ಮುಂದಿನ ಹಂತಕ್ಕೆ ಬೆಳೆಯೋಕ್ಕೆ ನೀವು ಬಿಟ್ಟಾಗ ಅದು ಹಲವಾರು ರೀತಿಯ ಕಾಂಪ್ಲಿಕೇಟ್ ಮಾಡ್ಬೋದು. ಇನ್ ಕೇಸ್ ನೀವು ರೆಕ್ಟಿಫೈ ಮಾಡಿಕೊಂಡ್ರೆ ಅದೇನಾಗಲ್ಲ, ಮುಂದಿನ ಹಂತಕ್ಕೆ ಸಮಸ್ಯೆ ಆಗಲ್ಲ. ಕೆಲವೊಮ್ಮೆ ಇರ್ರಿಪೇರಬಲ್ ಡ್ಯಾಮೇಜಸ್ ಆಯಿತು ಅಂದರೆ ಕೆಲವೊಮ್ಮೆ ಆ್ಯಕ್ಟಿವಿಟಿನೇ ಕಡಿಮೆ ಆಗ್ಬೋದು, ಮೂವ್ಮೆಂಟೇ ರಿಸ್ಟ್ರಿಕ್ಟ್ ಆಗ್ಬೋದು, ಕೆಲವೊಂದು ಸತಿ ಬರೀ ರೆಸ್ಟೇ ಬೇಕಾಗ್ಬೋದು. ಆ ಕಾರಣದಿಂದಾಗಿ ನೆಗ್ಲೆಕ್ಟ್ ಮಾಡೋದು ಒಳ್ಳೆಯದಲ್ಲ.
ಓಕೆ ಡಾಕ್ಟರ್, ಒಬ್ಬರು ಕಾಲರ್ ಇದ್ದಾರೆ, ಲತಾ ಅಂತ. ನಮಸ್ತೆ ಮಾ.
ನಮಸ್ತೆ ಮೇಡಮ್.
ಎಲ್ಲಿಂದ ಕಾಲ್ ಮಾಡ್ತಿದ್ದೀರಾ?
ನಾವು ಮೈಸೂರಿಂದ ಮೇಡಮ್.
ಓಕೆ, ಡಾಕ್ಟರ್ ಇದ್ದಾರೆ, ನಿಮ್ಮ ಸಮಸ್ಯೆ ಹೇಳ್ಕೊಳ್ಳಿ.
ಹೇಳಿ ಲ ಹೇಳಿ ಮಲತಾ ಅವರೇ.
ಹಾಂ, ನಮ ನಮ್ಮ ನಮಸ್ತೆ ಮೇಡಮ್.
ನಮಸ್ತೆ. ಹ್ಞೂ ನಮಸ್ತೆ, ಹೇಳಿ.
ಇದು ನಮಗೆ ಎದ್ದೇಟಿಗೆ ಬೆನ್ನು ತುಂಬ ಬೆನ್ನಿಂದ ಕೆಳಗಡೆ ಸೊಂಟದ ಹತ್ರ ಎದ್ದೇಟಿಗೆ ನೋವು ಬರುತ್ತೆ ಮೇಡಮ್.
ಹ್ಞೂ ಹ್ಞೂ ಓಕೆ ಓಕೆ ಎಷ್ಟು ವಯಸ್ಸು ನಿಮಗೀಗ?
ನಮಗೆ ನಲ್ವತ್ತಿದೆ ಮೇಡಮ್.
ಓಕೆ, ನೀವು ಬ ದೇಹದ ವೇಟ್ ಏನಾದರೂ ಜಾಸ್ತಿ ಇದೆಯಮ್ಮ?
ವೀಟು
ವೇಟ್ ಜಾಸ್ತಿ ಇದೆಯಾ?
ಇಲ್ಲ ಮೇಡಮ್, ನಂದು ಶೀತದ ಮೈ.
ಓಕೆ, ಮತ್ತು ನೀವು ನಿದ್ದೆ, ಊಟ, ನಿಮ್ಮದೆಲ್ಲ ಲೈಫ್ ಸ್ಟೈಲ್ ಚೆನ್ನಾಗಿದೆಯಾ? ಭಾರ ಎತ್ತುವಂಥದ್ದು, ತುಂಬ ನಿಂತ್ಕೊಳ್ಳುವಂಥದ್ದು ಆ ಥರದ್ದು, ಅಥವಾ ಬಿದ್ದಿರುವಂಥದ್ದು ಏನಾದರೂ ಹಿಸ್ಟ್ರಿ ಇದೆಯಾ?
ಭಾರ ಎತ್ತಿದ್ದೀನಿ ಮೇಡಮ್.
ಓಕೆ, ಏನು ಕೆಲಸ ಮಾಡ್ತೀರಾ?
ನಾವು ಬ ವ್ಯಾಪಾರ ವ್ಯಾಪಾರಸ್ಥರು ಮೇಡಮ್.
ಓಕೆ ಅಮ್ಮ. ಸೊ ಬೇಸಿಕಲಿ ನೀವು ಹೇಳೋ ಪ್ರಕಾರ ನಾನು ಆಗಲೇ ಹೇಳ್ತಾ ಇದ್ದೆ, ಕೆಲವೊಂದು ಕೆಲಸಗಳು ಏನು ಮಾಡುತ್ತೆ ಅಂದರೆ ಬೆನ್ನು ಹುರಿಗೆ ಕೆಲವೊಮ್ಮೆ ಅದು ಸುಮ್ಮನೆ ನೋವು ಕೊಡುತ್ತೆ, ಉಳುಕು ಬರ್ಬೋದು ಅಥವಾ ಊತ ಬರ್ಬೋದು ಬೆನ್ನು ಹುರಿ ಜಾಗದಲ್ಲಿ, ಅಥವಾ ಡಿಸ್ಕ್ problem ಆಗ್ಬೋದು.
ಹಾಂ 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 ಇದು ಆದರೆ ಬೆನ್ನು ಮುಖದಲ್ಲಿ ಊತ ಬರುತ್ತೆ ಮೇಡಮ್.
ಹ್ಞೂ ಮುಖದಲ್ಲಿ ಊತ ಬರುತ್ತಾ? ಹಂಗಿದ್ದಾಗ ಹಂಗಿದ್ದಾಗ ಅದು ಬೆನ್ನು ಹುರಿಗೆ ಸಂಬಂಧಪಟ್ಟದ್ದು ಅನ್ಲಿಕ್ಕೆ ಬರುವುದಿಲ್ಲ.
ಹಾಂ
ಮುಖದ ಸ್ವೆಲ್ಲಿಂಗ್ ಇದೆ, ಬ್ಯಾಕ್ ಪೇನ್ಗಳು ತುಂಬ ಆಗ್ತಾ ಇದೆ.
ಹಾಂ
ಕೆಲವೊಂದು ಸತಿ ನಿಮಗೆ ಬರೀ ಕ್ಯಾಲ್ಶಿಯಂ ಕಡಿಮೆ ಇದ್ದರೂ, ಹೆಣ್ಮಕ್ಳು ನಲ್ವತ್ತು ವಯಸ್ಸು ಅಂದಾಗ ಸುಮ್ಮನೆ ಪೌಷ್ಟಿಕಾಂಶ ಕಡಿಮೆ ಇದ್ದು ನಿಮ್ಗೆ ಆವಾಗಲೂ ಏನಾಗುತ್ತೆ, ನೋವು ಬರ್ತಾ ಇರುತ್ತೆ, ಈ ಥರ ಮೂ ಊದ್ಕೊಳ್ಳೋ ಅಂಥ ಸಿಚುವೇಶನ್ ಇರುತ್ತೆ.
ಹಾಂ
ಕೆಲವೊಂದು ಥೈರಾಯ್ಡ್ ಸಮಸ್ಯೆಗಳೇನಾದ್ರು ಆಗಿದ್ದರೂ ಇರುತ್ತೆ.
ಹಾಂ
ಯಾವುದಕ್ಕೂ ನೀವು ಮೈಸ್ ಮನ್
ಎಲ್ಲ ಚೆಕ್ ಎಲ್ಲ ಚೆಕ್ ಮಾಡಿಸ್ದೆ ಮೇಡಮ್, ಆದರೆ ಅದ್ರದ್ದು ಏನು problem ಇಲ್ಲ. ಶುಗರ್ ಇದೆಯಾ ಅಂತ ಚೆಕ್ ಮಾಡಿಸ್ದೆ, ಎಲ್ಲ ಮಾಡಿಸ್ದೆ.
ಹಂಗಿತ್ತು ಅಂದರೆ ಹಾಂ ಹೇಳಿ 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 ಅಮ್ಮ.
ಆದರೆ ಹಾಂ ಬೆಳಗ್ಗೆ ಎದ್ದೇಟಿಗ್ಲೆ ಪಾತ್ರೆ ಗೀತ್ರೆ ಬೆಳಗಬೇಕಾದ್ರೆ ಬಗ್ಗಕ್ಕಾಗಲ್ಲ.
ಹಾಂ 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 ಗಟ್ಟಿ ಹಿಡ್ಕೊಳಂಗಿರುತ್ತೆ, ಸ್ಟಿಫ್ನೆಸ್ ಇರುತ್ತೆ.
ಮಂಡಿ ಎಲ್ಲ ಇದು ನಾವು ಕುತ್ಕೊಂಡು ಬೆಳಗೋದು, ಆವಾಗ ಕುತ್ಕೊಂಡು ಮಣೆ ಹಾಕೊಂಡು ಬೆಳಗ್ದಾಗ ಒಂದು ಸ್ವಲ್ಪ ಸೊಂಟ ನೋವು ಬರುತ್ತೆ ಮೇಡಮ್.
ಹ್ಞೂ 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 ನೋಡಬೇಕಾಗತ್ತೆ. ನಿಮ್ಗೀಗ ರಿಪೋರ್ಟ್ ಎಲ್ಲ ನಾರ್ಮಲ್ ಇದೆ ಅಂತಂದರೆ ಇಷ್ಟು ನೋವು ಕಾಣಬಾರ್ದು.
ಹ್ಞೂ
ಬೇರೆ ಯಾವುದಾದ್ರು ಪರೀಕ್ಷೆ ಬೇಕಾ, ಟೆಸ್ಟ್ ಬೇಕಾ ನೋಡಬೇಕಾಗತ್ತೆ. ಈಗ ಏನೇನು ರಿಪೋರ್ಟ್ ಮಾಡಿಸಿದ್ದೀರಲ್ಲ, ಆ ರಿಪೋರ್ಟ್ ಎಲ್ಲ ತೊಗೊಂಡು ನೀವು ಮೈಸೂರಲ್ಲಿ ನಮ್ಮದು ಬ್ರಾಂಚ್ ಇದೆ, ಅಲ್ಲಿ ಎಕ್ಸ್ಪರ್ಟ್ ಡಾಕ್ಟರ್ಸ್ ಇರ್ತಾರೆ, ಬಂದು ಕನ್ಸಲ್ಟ್ ಮಾಡಿ.
ಹಾಂ ಹಾಂ.
ಈ ಥರ ಏನು ಎಲ್ಲ ರಿಪೋರ್ಟ್ ನಾರ್ಮಲ್ ಇದ್ದು ನೋವು ಕಾಣ್ತಾ ಇದೆ ಅನ್ನೋವಂಥ ಸಂದರ್ಭದಲ್ಲಿ ಹೋಮಿಯೋಪತಿ ಔಷಧಿಯಲ್ಲಿ ಒಳ್ಳೆ ಚಿಕಿತ್ಸೆ ಇರುತ್ತೆ, ಬಂದು ಮೀಟ್ ಮಾಡ್ಕೊಳ್ಳಿ ಅಮ್ಮ.
Thank you Lata ಅವರೇ ಕಾಲ್ ಮಾಡಿದ್ದಕ್ಕೆ. ಎಸ್ ಡಾಕ್ಟರ್, ಇನ್ನೊಬ್ಬರು ಕಾಲರ್ ಇದ್ದಾರೆ, ಮಾತಾಡ್ಸೋಣ. ನಮಸ್ಕಾರ.
ಹಾಂ, ನಮಸ್ಕಾರ ಡಾಕ್ಟ್ರೇ.
ಹಾಂ, ಹೇಳಿ ಅಮ್ಮ, ಡಾಕ್ಟರ್ ಇದ್ದಾರೆ, ಮಾತಾಡಿ.
ನಮಸ್ತೆ, ಹೇಳಿಮ್ಮ.
ನಮ್ಮ ನಮ್ಮ ಯಜಮಾನ್ರ ಕೈಗೆ ಕೊಡ್ತಾ ಇದ್ದೀನಿ, ಅವ್ರಿಗೂ ಸ್ವಲ್ಪ ಬೆನ್ನು ನೋವಿದೆ, ಮಾತಾಡಿ ಡಾಕ್ಟರ್.
ಹಲೋ
ಸರಿ ಸರಿ, ಹೇಳಿ.
ಓಕೆ ಅಮ್ಮ.
ಹಲೋ
ಹಲೋ, ಹೇಳಿ.
ಈ ಬೆನ್ನು ಇಲ್ಲಿ ನಡ ನೋವು, ಬಗ್ಗಕ್ಕಾಗಲ್ಲ, ಹೇಳಕ್ಕಾಗಲ್ಲ, ಅದು ಏನು ಮಾಡಬೇಕು?
ಸರಿ ಸರ್, ವಯಸ್ಸು ಎಷ್ಟಿದ್ದಿರ್ಬೋದು ನಿಮ್ಮದು?
ಹಲೋ.
ಹಲೋ.
ಹಾಂ, ಹೇಳಕ್ಕಾಗಲ್ಲ, ಬಗ್ಗಕ್ಕಾಗಲ್ಲ. ಹೌದು Madam.
okay.
T V T V ನೋಡ್ಕೊಂಡು ಮಾತಾಡಬೇಡಿ ಸರ್.
ಹಾಂ, ಟಿ ಟಿ ವಿ ನೋಡ್ಕೊಂಡು. ಹ್ಞೂ ಸರಿ. ಹ್ಞೂ ಹೇಳಿ.
ಹಾಂ, ಎಷ್ಟು ವಯಸ್ಸು ನಿಮಗೆ?
ನಮಗೆ ಅರವತ್ತು ವಯಸ್ಸು.
ಕೆಲಸ ಏನಾದ್ರು ಮಾಡ್ತೀರಾ ಈಗ?
ಹಾಂ, ವ್ಯವಸಾಯ ಮಾಡ್ತಾ ಇರೋದು, ವ್ಯವಸಾಯನೇ.
ನಾನು ಆಗ್ಲಿಂದ ಹೇಳ್ತಾನೆ ಇದ್ದೀನಿ, disk problem ಇರ್ಬೋದು ಅಥವಾ ಸ್ಪಾಂಡಿಲೋಸಿಸ್ ಅಂತೀವಿ, ಬೆನ್ನು ಹುರಿ ಸವಕಳಿ ಆಗಿದ್ರೆ ಆ ಥರ ಸಂದರ್ಭದಲ್ಲೂ ಸ್ವಲ್ಪ ಈ ಥರದ್ದು ಕೂತ್ಕೊಳ್ಳೋಕ್ಕಾಗದೇ ಇರೋದು, ನಿಂತ್ಕೊಳ್ಳೋಕ್ಕಾಗದೇ ಇರೋದು, ಬಗ್ಗಕ್ಕೆ ಕಷ್ಟ ಆಗೋದು ಅದೆಲ್ಲ ಆಗ್ತಿರುತ್ತೆ. ಅದಕ್ಕೆ ಒಂದು ಸ್ವಲ್ಪ ಪರೀಕ್ಷೆ ಬೇಕು, ಫಿಸಿಕಲಿ ಎಕ್ಸಾಮಿನೇಷನ್ನು ಬೇಕಾಗತ್ತೆ.
ಹಾಂ
ಮತ್ತು ನೀವು ಒಂದು ಸತಿ ಅನುಕೂಲ ಆದರೆ ಹತ್ತಿರದ ಬ್ರಾಂಚ್ಗೆ ವಿಸಿಟ್ ಮಾಡಿ.
ಹಾಂ ಹಾಂ
ಚಿಕಿತ್ಸೆ ಇದೆ, ಟೆನ್ಷನ್ ತೊಗೋಬೇಡಿ, ಮೂಮೆಂಟ್ಗೆಲ್ಲ ಅನುಕೂಲ ಆಗೋ ಥರ ಔಷಧಿ ಇರುತ್ತೆ, ಬಂದು ಕನ್ಸಲ್ಟ್ ಮಾಡಿ ಸರ್, ನೋಡಿಕೊಂಡು ಡಾಕ್ಟ್ರ್ ಹತ್ರ ಇದನ್ನು ಮಾಡಿ, ಚಿಕಿತ್ಸೆ ಇದ್ದರೆ ಅದನ್ನು ಸಜೆಸ್ಟ್ ಮಾಡ್ತಾರೆ.
ಹೌದಾ? ಹಾಂ.
Thank you sir ಕರೆ ಮಾಡಿದ್ದಕ್ಕೆ. ಹಾಂ, ಎಸ್ ಡಾಕ್ಟರ್, ಇನ್ನು ಈ ಸಮಸ್ಯೆಗೆ ಹೋಮಿಯೋಕೇರ್ನಲ್ಲಿ ಯಾವ ರೀತಿಯಾದಂತಹ ಟ್ರೀಟ್ಮೆಂಟ್ ಸಿಗುತ್ತೆ ಅಂತ?
ಸಿ ಬೇಸಿಕಲಿ ಎಲ್ಲ ರೀತಿಯಾದಂತಹ ಬ್ಯಾಕ್ ರಿಲೇಟೆಡ್ ಸಮಸ್ಯೆಯಲ್ಲಿ ಬರೀ disk problem ಒಂದೇ ಇರಲ್ಲ, ಸ್ಪಾಂಡಿಲೋಸಿಸ್ ಇರುತ್ತೆ, ಅಂಕಲೈಸಿಂಗ್ ಸ್ಪಾಂಡಿಲೈಟಿಸ್ ಇರುತ್ತೆ, ಸಿಂಪ್ಲಿ ಡಿಸ್ಕ್ ಇನ್ಫ್ಲಮೇಷನ್ಸ್ ಇರುತ್ತೆ, ಸುಮ್ಮನೆ ಜನರಲೈಸ್ಡ್ ಬಾಡಿ ವೀಕ್ನೆಸಸ್ ಇರುತ್ತೆ. ಈಗ ಒಬ್ಬರಲ್ಲಿ ಬ್ಯಾಕ್ ಪೇನ್ ಬರ್ತಾ ಇದೆ ಅಂದರೆ ಅದು ಯಾವ ಕಾರಣಕ್ಕೆ ಬಂದಿದೆ, ಎಷ್ಟು ದಿನಗಳಿಂದ ಇದೆ, ಏನು ಕಾರಣದಿಂದ ಇದೆ, ಅವರ ಅದು ಬೇರೆ ಆರೋಗ್ಯ ಎಲ್ಲ ಹೇಗಿದೆ, ಈ ಥರ ನಾವು ಬರೀ ಪೇನನ್ನು ಕಡಿಮೆ ಮಾಡೋದು ಚಿಕಿತ್ಸೆ ಆಗಲ್ಲ. ಪೇನ್ ಯಾಕೆ ಬರ್ತಾ ಇದೆ ಅನ್ನೋದಕ್ಕೆ ಹೋಮಿಯೋಪತಿ ಔಷಧಿಯಲ್ಲಿ ಚಿಕಿತ್ಸೆ ಇರುತ್ತೆ. ಸೊ ಅದು ಜನರಲಿ ಪೇನ್ ಕಿಲ್ಲರ್ಗಳ ಮೇಲೆ ತೊಗೊಂಡಾಗ ಏನಾಗುತ್ತೆ, ಜನರು ಹೇಳ್ತಾರೆ ಸೈಡ್ ಎಫೆಕ್ಟ್ ತುಂಬ ಇರುತ್ತೆ, ಬಟ್ ಹೋಮಿಯೋಪತಿಯಲ್ಲಿ ಆ ಸಮಸ್ಯೆ ಬರಲ್ಲ. ಪೇನ್ ಯಾಕೆ ಬರ್ತಾ ಇದೆ ಅನ್ನುವಂಥ ಒಂದು ಸಮಸ್ಯೆಯನ್ನು ನಾವು ಕಂಡು ಹಿಡಿದು ಅದಕ್ಕೆ ಚಿಕಿತ್ಸೆ ಕೊಟ್ಟಾಗ, ಈಗ ಡಿಸ್ಕ್ ಸಿಂಪಲ್ ಬಲ್ಜಸ್ ಆಗಿರ್ಬೋದು, ಸಯಾಟಿಕಾ ಪ್ರಾಬ್ಲಮ್ಸು, ನರಗಳ ಇರಿಟೇಷನ್ಸ್ ಆಗಿರ್ಬೋದು, ವೀಕ್ ಬ್ಯಾಕ್ ಬೋನ್ಸ್ಗಳು ಅಥವಾ ವೀಕ್ ಜಾಯಿಂಟ್ಸ್ಗಳಾಗಿರ್ಬೋದು, ಅಸೋಸಿಯೇಟೆಡ್ ಏನಾದರೂ ಟ್ರಿಗರಿಂಗ್ ಕಂಡೀಷನ್ಸ್ ಇದೆ ಬ್ಯಾಕ್ಗ್ರೌಂಡಲ್ಲಿ ಅಂದಾಗ ಮೂಲ ಕಾರಣನ ಕಂಡುಹಿಡಿದು ಆ ತಕ್ಕನಂಗೆ ಅವರಿಗೆ ಚಿಕಿತ್ಸೆ ಅನ್ನೋದು ಪ್ರತಿ ಕೇಸಿಗೆ ಅನುಗುಣವಾಗಿ ಮಾಡ್ತೀವಿ. ಹಾಗಾದಾಗ ಅವ್ರಿಗೇನಾಗುತ್ತೆ, ಪೇನ್ ರಿಡಕ್ಷನ್ನ ಜೊತೆಗೆ ಆ ಕಾರಣ ಮತ್ತೆ ಮತ್ತೆ ಹೆಚ್ಚಾಗದಂಗೂ ಕೂಡ ತಡೆಗಟ್ಟಲಿಕ್ಕೆ ಅವಕಾಶ ಇರುತ್ತೆ. ಸೊ ಕಾನ್ಸ್ಟಿಟ್ಯೂಷನಲ್ ಹೋಮಿಯೋಪತಿ ಮೆಡಿಸಿನ್ಸ್ ಅಂತೀವಿ. ಕೆಲವೊಮ್ಮೆ ನಾವು ನೋಡ್ತೀವಿ ಹೆಣ್ಮಕ್ಳಲ್ಲಿ ಅಥವಾ ಕೆಲವೊಬ್ಬರು ಕಾರಣಗಳಲ್ಲಿ ಸ್ಟ್ರೆಸ್ಸಿಂದ ಬಂದಿರುತ್ತೆ. ಫಿಸಿಕಲ್ ಮಾತ್ರ ಅಲ್ಲ, ಇವನ್ ಸೈಕಲಾಜಿಕಲ್ ರೀಸನ್ಸ್ ಕೂಡ ತುಂಬ ಸರ್ವೈಕಲ್ ಸ್ಪಾಂಡಿಲೋಸಿಸ್ ಅಥವಾ ಸರ್ವೈಕಲ್ ಡಿಸ್ಕ್ ಇಶ್ಯೂಸ್ನ ಟ್ರಿಗರ್ ಮಾಡುತ್ತೆ.
ಹ್ಮ್ ಹ್ಮ್ ಹ್ಮ್
ಸೊ ಅಂಥ ಸಂದರ್ಭದಲ್ಲಿ ಓನ್ಲಿ ನೀವು ಪೇಯ್ನ್ ಮ್ಯಾನೇಜ್ ಮಾಡಿದ್ರೆ ಸರಿ ಹೋಗಲ್ಲ. ಕಾರಣ ಎಲ್ಲಿದೆ, ಆ ಕಾರಣ ಮಾನಸಿಕವಾಗಿದೆಯಾ, ಆ ಕಾರಣನೂ ಕೂಡ ಅನಲೈಸ್ ಮಾಡಿ ಇಮ್ಯೂನ್ ಸಿಸ್ಟಮ್ ಜನರಲಿ ರೋಗ ನಿರೋಧಕ ಶಕ್ತಿ ಏನಿದೆ ಅದು ಕುಗ್ಗಿರುವಂಥ ಸಂದರ್ಭದಲ್ಲೇ ವಿ ದೇಹ ವೀಕ್ ಆಗುತ್ತೆ, ಕಾಯಿಲೆಗಳು ಸ್ಟ್ರಾಂಗ್ ಆಗ್ತಿರುತ್ತೆ.
ಹ್ಮ್
ಸೊ ಎಲ್ಲ ಔಷಧಿಗಳಲ್ಲಿ ಏನಾಗುತ್ತೆ, ಬರೀ ಕಾಯಿಲೆಗೆ ಪೇಯ್ನ್ ಇದ್ದರೆ ಪೇಯ್ನ್ ಕಡಿಮೆ ಆಗುತ್ತೆ, ಏನಾದರೂ ಒಂದು ಸಪೋರ್ಟ್ ರಿಲೇಟೆಡ್ ಮೆಡಿಸಿನ್ಸ್ ಇದ್ದರೆ ಹೋಮಿಯೋಪತಿಲಿ ಏನಾಗುತ್ತೆ, ಕಮ್ಮಿ ಏನು ಕಾರಣ ಏನಿದೆ ಸರಿ ಹೋಗುತ್ತೆ, ಪೇಯ್ನ್ಗಳು ಕಡಿಮೆ ಆಗುತ್ತೆ, ಅದರಿಂದ ಬರ್ಬೋದಾದ ಡ್ಯಾಮೇಜ್ ತಡೆಗಟ್ತೀವಿ. ಜೊತೆಗೆ ಜನರಲೈಸ್ಡ್ ಇಮ್ಯುನಿಟಿ ಏನಿರುತ್ತೆ ಅದನ್ನು ಇಂಪ್ರೂವ್ ಮಾಡಿ ಮತ್ತೆ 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 ಆ ಸಮಸ್ಯೆಗೆ ಒಳಗಾಗ್ದಂಗೆ ಕೂಡ ತಡೆಗಟ್ಟಲಿಕ್ಕೆ ಔಷಧಿಗಳಿರುತ್ತೆ. ಸೊ ಹಾಗಾಗಿ ಔಷಧಿಯಿಂದ ಯಾವುದೇ ರೀತಿ ಅಡ್ಡ ಪರಿಣಾಮ ಅಥವಾ ದುಷ್ಪರಿಣಾಮ ಅನ್ನೋದು ಇರೋದಿಲ್ಲ.
ಓಕೆ ಡಾಕ್ಟರ್, ಇನ್ನೊಬ್ರು ಕಾಲರ್ ಇದ್ದಾರೆ. ನಮಸ್ಕಾರ,
ನಮಸ್ಕಾರ.
ಹೇಳಿ ಸರ್, ನಿಮ್ಮ ಹೆಸರು, ಎಲ್ಲಿಂದ ಕಾಲ್ ಮಾಡ್ತಿದ್ದೀರಾ?
ಹಾಂ, ನಾವು ಸಂಜೀವ್ ಸಿರ್ ಸಂಜೀವ್ ಹೇಳಿ ಸಿರ್ಸಿಯಿಂದ.
ಓಕೆ, ಡಾಕ್ಟರ್ ಇದ್ದಾರೆ, ಮಾತಾಡಿ.
ಓಕೆ,
ಹೇಳಿ ಸರ್.
ನಮಸ್ತೆ ಮೇಡಮ್.
ನಮಸ್ತೆ ನಮಸ್ತೆ, ಹೇಳಿ.
ನಾವು ಸಿರ್ಸಿಯಿಂದ ಸಂಜೀವ್ ಉಗಾರ್ ಹೇಳಿ.
ಏನು ಹೇಳಿ?
ನಮ್ಮ ತಾಯಿಯವ್ರಿಗೆ ಸ್ವಲ್ಪ ಬೆನ್ನಿಂದು ನೋವು ಇತ್ತು.
ಓಕೆ,
ಬೆನ್ನಿಂದು ಬೆನ್ನು ಹುರಿಯಲ್ಲಿ ಮೊದಲು ಆಪ್ರೇಷನ್ ಆಗಿತ್ತು ನಮ್ಮ.
ಆಪ್ರೇಷನ್ ಆಗಿತ್ತು. ಓಕೆ ಓಕೆ
ಆಮೇಲೆ ಅವರು ನೋವು ಬಂದ್ಬಿಟ್ಟು ಸ್ವಲ್ಪ ಆರಾಮಾಗೆಲ್ಲ ಡಾಕ್ಟ್ರು ಟ್ರೀಟ್ಮೆಂಟ್ ಮಾಡಿದ್ದಾರೆ.
ಓಕೆ ಓಕೆ
ಈ ಮೊನ್ನೆ ಸ್ವಲ್ಪ ಸದ್ಯ ಒಂದು ಸ್ವಲ್ಪ ಈ ಕಾಟ್ ನಿಂತ್ರ ಸ್ವಲ್ಪ ಏನೋ ಮೂರ್ಛೆ ಹೋಗಿ ಸ್ವಲ್ಪ ಬಿದ್ದಂಗೆ ಆಯ್ತು.
ಓಹೋ ಓಕೆ ಓಕೆ
ಇವಾಗ ಡಾಕ್ಟ್ರಿಗೆ ಹೋಗಿ ತೋರಿಸಿ ಟ್ರೀಟ್ಮೆಂಟ್ ಮಾಡಿ ಬಂದ್ವಿ.
ಓಕೆ
ಈಗ ಸ್ವಲ್ಪ ಆಯಿಂಟ್ಮೆಂಟ್ ಎಲ್ಲ ಹಾಕ್ತಾ ಇದ್ದಾರೆ, ಮತ್ತೆ ಬೇರೆ ಏನಾದ್ರು ಟ್ರೀಟ್ಮೆಂಟ್ ಸದ್ಯ ನೋಡ್ತಾ ಇದ್ದೀವಿ.
ಓಕೆ ಓಕೆ ಸೊ ಎಷ್ಟು ವಯಸ್ಸು ಅವ್ರಿಗೀಗ?
ಮತ್ತೆ ಹಾಂ ಮೇಡಮ್,
ಅವ್ರಿಗೆ ಏಜ್ ಎಷ್ಟೀಗ? ಓಕೆ, ಅವ್ರಿಗೆ ವಯಸ್ಸೆಷ್ಟು ಸರ್?
ಹಲೋ,
ನಿಮ್ಮ ತಾಯಿಯವ್ರ ವಯಸ್ಸೆಷ್ಟು?
ವಯಸ್ಸೆಷ್ಟು ಸರ್ ಅವರಿಗೆ?
ವಯಸ್ಸು seventy madam.
Seventy.
Okay, So basically ನೀವು ಹೇಳ್ದಂಗೆ ತುಂಬ ಹಿಸ್ಟ್ರಿ ಇದೆ ಅವ್ರದ್ದು, ಸರ್ಜರಿ ಆಗಿದೆ, ಫಾಲ್ ಹಿಸ್ಟ್ರಿ ಇದೆ, ಮತ್ತು ಪೇಯ್ನ್ ಒಂದು ಸ್ವಲ್ಪ ಇದೆ. ಜನರಲಿ ಹೋಮಿಯೋಪತಿ ಔಷಧಿಯಲ್ಲಿ ಜೆರಿಯಾಟ್ರಿಕ್ ಕಂಡೀಷನ್ಸ್ಗಳಲ್ಲಿ ಸಹಜವಾಗಿ ವಯೋಸಹಜವಾಗಿ ಇವೆಲ್ಲ ಕಮ್ಮಿ ಸಮಸ್ಯೆಗಳು ಬರ್ತಾ ಇರುತ್ತೆ. ಅವಾಗವಾಗ ಅವಾಗವಾಗ ಅದರದ್ದೇ ಫಾರ್ಮಲ್ಲಿ ಒಂಚೂರು ಹೆಚ್ಚು ಒಂಚೂರು ಕಡಿಮೆ ಆದಾಗ ಪ್ರತಿ ಸಾರಿ ಹೆವಿ ಸಿವಿಯರ್ ಮೆಡಿಕೇಷನ್ಸ್ ಅಥವಾ ಪ್ರೊಸೀಜರ್ಸ್ಗಳು ಎಲ್ಲ ಟೈಮ್ ದೇಹ ತೊಗೊಳ್ಳಲ್ಲ. ಅಂಥ ವಿಚಾರದಲ್ಲಿ ಬಂದಾಗ ನಾವು ಹೋಮಿಯೋಪತಿಯಲ್ಲಿ ಏನಿದೆ management of the condition supportive role ಆಗು ಹೋಗ್ಬೋದು, ಕ್ಯೂರೇಟಿವ್ ರೋಲ್ ಆಗು ಹೋಗ್ಬೋದು. ನಿಮ್ಮ ತಾಯಿ ಕೇಸಲ್ಲಿ ನಾವು ಯಾವ ಹಂತದವರೆಗೆ ಔಷಧಿಯನ್ನು ಸಜೆಸ್ಟ್ ಮಾಡ್ಬೋದು ಏನು ಅನ್ನೋದು ಅವ್ರದ್ದೆಲ್ಲ ಫೈಲ್ ನೋಡಬೇಕಾಗುತ್ತೆ, ಪೇಷಂಟ್ನ ಇನ್ ಪರ್ಸನ್ ಕನ್ಸಲ್ಟೇಷನ್ ಬೇಕಾಗುತ್ತೆ. ಅನುಕೂಲ ಇದ್ದರೆ ಹತ್ತಿರದ ಶಾಖೆ ಕರ್ಕೊಂಡು ಬಂದು ಕನ್ಸಲ್ಟ್ ಮಾಡಿಸಿ.
Yes, thank you sir ಕರೆ ಮಾಡಿದ್ದಕ್ಕೆ. ಎಸ್ ಮ್ಯಾಮ್, ಇನ್ನು ಈ ಸಮಸ್ಯೆ ಕಾಡಬಾರ್ದು ಅಂದರೆ ನಮ್ಮ ಆಹಾರ ಪದ್ಧತಿ ಹೇಗಿರಬೇಕು ಅಂತ?
ಬೇಸಿಕಲಿ ನ್ಯೂಟ್ರಿಷನಲ್ಲಿ ನಾವು ಯಾವುದೇ ಕಾಯಿಲೆಗೆ ಇದ್ದಾಗಲೂ main thing is musculoskeletal system stable ಇರಬೇಕು, ಅಂದರೆ ಫ್ಲೆಕ್ಸಿಬಲ್ ಇರಬೇಕು ಮತ್ತು ಫಿಟ್ನೆಸ್ ಬೇಕು.
ಹ್ಮ್
ಯಾವುದು ಹೆಚ್ಚು ಯಾವುದು ಕಡಿಮೆ ಇರಬಾರ್ದು. ಮೇಯ್ನ್ ಬಾಡಿ ಮಾಸ್ ಇಂಡೆಕ್ಸ್, ಅತಿ ಸ್ಥೂಲಕಾಯ ಅನ್ನೋದು ಏನಿದೆ ಅಲ್ಲ, ಜಾಯಿಂಟ್ಸ್ಗಳ ಮೇಲೆ ಅದನ್ನ ತುಂಬ ಭಾರ ಕೊಡುತ್ತೆ.
ಹ್ಮ್ ಹ್ಮ್
ಸೊ ಅದು ಒಂದು, ನೀವು ದೇಹದ ವೇಟನ್ನು ಎಷ್ಟು ಸಾಧ್ಯ ಅಷ್ಟು ಬ್ಯಾಲೆನ್ಸ್ ನಿಮ್ಮ ಏಜ್ ತಕ್ಕನಂಗೆ ಎವ್ರೇಜ್ ಮೇಂಟೈನ್ ಮಾಡೋದು ಅನುಕೂಲವಾಗಿರುತ್ತೆ. ಸೊ ಅದು ಆಗಬೇಕು ಅಂತಂದಾಗ ಒಂದು ಹೆಲ್ದಿ ನ್ಯೂಟ್ರಿಷನಲ್ ಫುಡ್ ಇಂಟೇಕ್ ಬೇಕು. ಯಾವುದೇ ರೀತಿ ಪೌಷ್ಟಿಕಾಂಶಗಳು ಕಡಿಮೆ ಇಲ್ಲದೆ ಇದ್ದಾಗ, ಈಗ ಕ್ಯಾಲ್ಶಿಯಮ್ಮು ಡಿ ಬಿ ಟ್ವೆಲ್ ತುಂಬ ಕಡಿಮೆ ಇದ್ದವರಲ್ಲಿ ಸುಮ್ಮನೆ ನರ ಎಳಿತಾ ಇರುತ್ತೆ.
ಹ್ಮ್
ಕ್ಯಾಲ್ಶಿಯಮ್ ಕಡಿಮೆ ಇದ್ದವರಲ್ಲಿ ಸುಮ್ಮನೆ ಹಿಡ್ಕೊಂಡಲ್ಲೇ ಹಿಡ್ಕೊಳಂಗಾಗುತ್ತೆ, ಮೂವ್ ಮಾಡೋಕ್ಕಾಗಲ್ಲ, ಗಟ್ಟಿ ಹಿಡ್ಕೊಂಡ್ಬಿಡುತ್ತೆ ಅಂತ ಹೇಳ್ತಾರೆ. ಸೊ ನೀವು ಆಲ್ರೆಡಿ ಎಕ್ಸಿಸ್ಟಿಂಗ್ ಸ್ಟ್ರಕ್ಚರಲ್ problem ಇದ್ಕೊಂಡು ಫಂಕ್ಷನಲಿ ನಿಮ್ಗೆ ಎಲ್ಲ ರೀತಿ ಪೌಷ್ಟಿಕಾಂಶ ಲೋ ಇತ್ತು ಅಂದರೆ ನೋವಿನ ಪ್ರಮಾಣ ತೀವ್ರವಾಗಿರುತ್ತೆ ಮತ್ತು ಇರಿಟೇಷನ್ ನರಗಳದ್ದೇನಾಗುತ್ತೆ ಅತಿ ಪ್ರಮಾಣಕ್ಕಾದಾಗ ನರ ತನ್ನ ಕಂಡಕ್ಷನ್ ಕಳ್ಕೊಳ್ಳುವಂಥ ಸಂದರ್ಭವನ್ನು ನೋಡಿದ್ದೀವಿ. ಸೊ ಹಾಗಾಗಿ ಹೆಲ್ದಿ ಫುಡ್ಡು ಮತ್ತು ಪ್ರಾಪರ್ ಹೈಡ್ರೇಷನ್, ನೀರು ಅನ್ನೋದು ಹಲವಾರು ರೀತಿ ಅನುಕೂಲ ಮಾಡುತ್ತೆ.
ಹ್ಮ್
ಅವಶ್ಯಕತೆ ಇರುವಷ್ಟು ನೀರು ತಗೊಳ್ಳುವಂಥದ್ದು ಮತ್ತು ರೆಸ್ಟಿಂಗ್. ಕೂತ್ಕೊಂಡೇ ಇರ್ತೀರಾ ಅಂತಂದರೆ ಅದಕ್ಕೆ ತಕ್ಕನಂಗೆ ಪೋಸ್ಚರ್ ಚೇಂಜ್ ಮಾಡಬೇಕಾಗತ್ತೆ. ಕೂತ್ಕೊಳ್ಳೋ ಅರೇಂಜ್ಮೆಂಟ್ ಕರೆಕ್ಟಾಗಿ ಇಟ್ಕೋಬೇಕು. ತುಂಬ ಸಾಫ್ಟ್ವೇರ್ ಇಂಜಿನಿಯರ್ಸ್ ಎಲ್ಲ ನಾವು ನೋಡ್ತೀವಿ, ಯಾರು ಸಿಸ್ಟಮ್ ವರ್ಕ್ ಮಾಡ್ತಿರ್ತಾರೆ, they have a neck issues, cervical spondylosis.
ಹ್ಮ್ ಹೌದು. hmm
Driving professional ಇರುವಂಥವ್ರಿಗೆಲ್ಲ ಸಾಮಾನ್ಯ ನೀವು ಲೋವರ್ ಬ್ಯಾಕಲ್ಲಿ ಸಮಸ್ಯೆನ ನೋಡ್ತೀರಾ. ಹೀಗೆ ನಿಮ್ಮ ಪ್ರೊಫೆಷನ್ ನಿಮಗೆ ಬಿಡಲಿಕ್ಕಾಗಲ್ಲ, ಬಟ್ then ಅದಕ್ಕೆ ತಕ್ಕನಂಗೆ ದೇಹಕ್ಕೆ ಏನು ಬೇಕು ಆ ಥರ ನರಿಷ್ಮೆಂಟು, ದಿನಕ್ಕೆ ಬೇಸಿಕ್ ಆಗುವಂತಹ ಒಂದು ಆ್ಯಕ್ಟಿವಿಟಿ, ಅದರಲ್ಲಿ ವಾಕಿಂಗ್ ಅನ್ನೋದು ಆಗಿರ್ಬೋದು, ಸಿಂಪಲ್ ಟೀಮಿಂಗ್ ಎಕ್ಸಸೈಸಸ್ ಆಗಿರ್ಬೋದು. ನಿಮಗೆ ಅದು ಆಲ್ರೆಡಿ ಎಕ್ಸಿಸ್ಟಿಂಗ್ problem ಇದೆ, disc problem ಇದೆ ಅಂದಾಗ ನಿಮಗೆ ತಿಳಿದದ್ದೇ ನೀವು ಆ್ಯಕ್ಟಿವಿಟಿ ಮಾಡಬಾರ್ದು. ಎಕ್ಸ್ಪರ್ಟ್ ಅಡ್ವೈಸ್ ತೊಗೊಂಡ್ಬಿಟ್ಟು ನೀವು ಮಾಡಿದಾಗ ಏನಾಗುತ್ತೆ, ಅನುಕೂಲವಾಗಿ ನೀವು ದೇಹನ ಒಂದು ಫ್ಲೆಕ್ಸಿಬಲ್ ಆಗಿ ಪೇನ್ಲೆಸ್ ಆಗಿ ಮೇಂಟೈನ್ ಮಾಡಲಿಕ್ಕೆ ಅವಕಾಶ ಇರುತ್ತೆ.
ಹ್ಮ್
In case already existing problem ಇದೆ ಅಂದರೆ ಏನು ತಗೊಳ್ಳಿ ಔಷಧಿಯನ್ನು ಕನ್ಫ್ಯೂಷನ್ ಮಾಡ್ಕೊಳ್ದೇನೆ ಎಕ್ಸ್ಪರ್ಟ್ ಅಡ್ವೈಸಸ್, ಹೋಮಿಯೋಪತಿ ಆ ಥರದ ಔಷಧಿಗಳೇನಾಗುತ್ತೆ ಕಾರಣ ಮತ್ತು ಸಮಸ್ಯೆ ಎರಡನ್ನೂ ಟ್ರೀಟ್ ಮಾಡುತ್ತೆ. ಸೊ ಹಾಗಾಗಿ ಸೈಡ್ ಎಫೆಕ್ಟ್ಸ್ ಇರಲ್ಲ, ಡಿಪೆಂಡೆನ್ಸಿ ಇರಲ್ಲ. ಅಂಥ ಸಂದರ್ಭದಲ್ಲಿ ಈ ಥರ ಔಷಧಿಗಳನ್ನು ಚೂಸ್ ಮಾಡೋದು ಅನುಕೂಲವಾಗಿರುತ್ತೆ.
ಓಕೆ ಡಾಕ್ಟರ್, ಇನ್ನು ಇಷ್ಟೊತ್ತು ನಮ್ಮ ಜೊತೆ ಇದ್ದು ಬಹಳಷ್ಟು ಮಾಹಿತಿಯನ್ನು ಹಂಚಿಕೊಂಡ್ರಿ. Thank you so much.
Okay, ನಮಸ್ತೆ.
Yes, ನೋಡಿದ್ರಲ್ವಾ ವೀಕ್ಷಕರೇ, ಇವತ್ತಿನ ಸಂಚಿಕೆಯಲ್ಲಿ ಡಿಸ್ಕ್ ಸಮಸ್ಯೆಯ ಬಗ್ಗೆ ಬಹಳಷ್ಟು ವಿಷಯಗಳನ್ನ ತಿಳಿದುಕೊಂಡ್ವಿ. ಇನ್ನು ನೀವು ಕೂಡ ಈ ಸಮಸ್ಯೆಯಿಂದ ಬಳಲ್ತಾ ಇದ್ರೆ ಟಿವಿ ಸ್ಕ್ರೀನ್ ಮೇಲೆ ಲಭ್ಯ ಇರುವಂಥ ನಂಬರ್ಸ್ಗೆ ನೀವು ಕಾಲ್ ಮಾಡಬಹುದು ಕಾಲ್ ಮಾಡಬಹುದು ಡಾಕ್ಟರ್ ಜೊತೆ ನೇರವಾಗಿ ಮಾತನಾಡಬಹುದು, ಭೇಟಿಯಾಗಬಹುದು, ಜೊತೆಗೆ ನಿಮ್ಮ ಸಮಸ್ಯೆಗೆ ತಕ್ಕ ಪರಿಹಾರವನ್ನು ಕಂಡುಕೊಳ್ಬಹುದು ಅಂತ ಹೇಳ್ತಾ ನೋಡ್ತಾ ಇರಿ Zee Kannada News, ಸತ್ಯವೇ ಸುದ್ದಿಯ ಜೀವಾಳ.
ವಾಸಿಯಾಗದ ಆರೋಗ್ಯ ಸಮಸ್ಯೆ ನಿಮ್ಮನ್ನ ಕಾಡ್ತಿದೆಯಾ? ಹಾಗಿದ್ರೆ ಚಿಂತೆ ಬಿಡಿ, ನಮ್ಮ ಹೋಮಿಯೋ ಕೇರ್ಗೆ ಬನ್ನಿ. Homeocare International ಹಲವು ಆರೋಗ್ಯ ಸಮಸ್ಯೆಗಳಿಗೆ ಸಿಗಲಿದೆ ಸೂಕ್ತ ಪರಿಹಾರ. ನೇರ ಭೇಟಿಗೆ ಸಂಪರ್ಕಿಸಿ ಒಂಬತ್ತು ಐದು ಐದು ಸೊನ್ನೆ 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 ಒಂದು ಒಂದು ಮೂರು ಮೂರು, ಒಂದು ಎಂಟು ಸೊನ್ನೆ ಸೊನ್ನೆ ಒಂದು ಸೊನ್ನೆ ಎಂಟು ಒಂದು ಎರಡು ಒಂದು ಎರಡು.